ತಪ್ಪಿತಸ್ಥರ ವಿರುದ್ಧ ಬೇಕೇ ಬೇಕು. ಕರ್ನಾಟಕ ಸಂಘಟನೆಗೆ ಜೈ! ಕರ್ನಾಟಕ ಸಂಘಟನೆಗೆ ಜೈ! ಬೇಕು, ಬೇಕು, ಬೇಕೇ ಬೇಕು, ಬೇಕು. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು. ತಪ್ಪಿತಸ್ಥರ
ಬಸ್ ಆ, ಕರ್ನಾಟಕ ಬಸ್ ಕಂಡಕ್ಟರ್ ಮೇಲೆ ಒಂದು ಭಾಷಾ ಆಧಾರಿತವಾಗಿ ಹಲ್ಲೆ ನಡೆದಿದೆ. ಏನಂದ್ರೆ, ಸುಳೆಬಾವಿಯಿಂದ ಬೆಳಗಾವಿ ಮಧ್ಯ ಬರೋ ಬಸ್ಸಲ್ಲಿ ಒಬ್ಬ ಆ, ಮಹಿಳೆ ಆಧಾರ್ ಕಾರ್ಡಲ್ಲಿ ಆ, ಕೇಳಿದ್ದಕ್ಕೆ ಅವರು ಮರಾಠಿಯಲ್ಲೇ ಕೇಳಬೇಕು ಅಂತ ಅವ್ರಿಗೂ ಅ, ಮ- ಆ, ಮಧ್ಯ ಇದು ಆಗಿದೆ, ಸಮಸ್ಯೆ ಆಗಿದೆ. ಅವಾಗ ಏನು ಅಂತಂದ್ರೆ, ನೀವು ಮಾ- ಮರಾಠಿಯಲ್ಲೇ ಮಾತಾಡಬೇಕು ಅಂತ ಹೇಳಿ, ಸೊ ಅವರು ಇವ್ರ ಜೊತೆಗೆ ಆ, ಇದು ಮಾಡ್ಕೊಂಡು ಜಗಳ ಮಾಡ್ಕೊಂಡು ಆ, ಕೊನೆಗೆ ಏನ್ ಮಾಡಿದಾರೆ ಅಂದ್ರೆ, ಅವರು ಆ ಯುವತಿ ಅಲ್ಲಿ ಅವರು ಸಂ ಆ, ಮತ್ತೆ ಬೇಗ ಆ, ಜ- ಜನರನ್ನ ಕರೆಸಿಬಿಟ್ಟು ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅದಕ್ಕೆ ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಅನ್ನೋದು ಆ, ನಾವು ಅದನ್ನ ಪ್ರೂವ್ ಮಾಡೋಣ ಅಂತ ನಾವು ಇವತ್ತು ಅವ್ರಿಗೆ ಸಪೋರ್ಟ್ ಮಾಡಿಬಿಟ್ಟು ಇವತ್ತು ನಮ್ಮ ಆ, ಜೈ ಕರ್ನಾಟಕ ಸಂಘದ ವತಿಯಿಂದ ಸೊ ಇವತ್ತು ನಾವು ಇದು ಮಾಡ್ತಾ ಇದ್ದೀವಿ. ಆ, ದಯವಿಟ್ಟು ಆ, ಆ, ಇದನ್ನ ನಾವು ಮನವಿಯನ್ನ ಸ್ವೀಕರಿಸಬೇಕಂತ ನಾವು ಕೇಳ್ಕೊಳ್ತೀವಿ. ಕುಮಾರ್ ಕಾಂಬ್ಳೆ.
ನಿನ್ನೆ ವಿಶ್ವ ಮಾತೃಭಾಷೆ ದಿನಾಚರಣೆ. ಅದೇ ಸಮಯದಲ್ಲಿ ಬೇಕಂತೆ ಯಾರೋ ಕಿಡಿಗೇಡಿಗಳು ಕಂಡಕ್ಟರ್ ಮೇಲೆ, ಕೇವಲ ಅದು ಸರ್ಕಾರಿ ಸೇವೆ ಕೆಲಸ ಮಾಡುವಂತ ಕಂಡಕ್ಟರ್ ಮೇಲೆ, ಹಿರಿಯ ಐವತ್ತು ಒಂದು ವಯಸ್ಸಿನ ಹಿರಿಯ ಮೇಲೆ ಬರೀ ಆಧಾರ್ ಕಾರ್ಡ್ ಕೇಳಿದ್ದಕ್ಕೆ ಅವ್ರ ಮೇಲೆ ಮರಾಠಿಯಲ್ಲಿ ಮಾತಾಡಬೇಕು, ಇಲ್ಲ ನಿಮ್ಮ ಮೇಲೆ ಎಲ್ಲಾರು ಫಸ್ಟ್ ಏನು ಮಾತಾಡಿಲ್ಲ, ಆಮೇಲೆ ಮತ್ತೆ ಜನರು ಕರೆಸಿ ಅವ್ರ ಮೇಲೆ ಹಲ್ಲೆ ಮಾಡಿದ. ಆದ್ರಿಂದ ಇದು ನಮ್ಮ ಬೆಳಗಾವಿಯಲ್ಲಿ ಇದು ಮುಗ್ದಿದೆ ಕತೆ, ಈಗ ಮತ್ತೆ ಚಾಲು ಆಗ್ತಾ ಇದೆ. ಇದು ಚಾಲು ಆಗಬಾರ್ದು. ಆದ್ರಿಂದ ಈ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಬೇಕು, ಅವ್ರ ಮೇಲೆ ಶಿಕ್ಷೆ ಆಗ್ಬೇಕು, ಅಷ್ಟೇ ನಮ್ಮ ಕ್ರಮ.
ಓಕೆ ಬರ್ರಿ.
ಗಂಗಾಧರ್ ಆರ್ ದೊಡ್ಡಮನಿ.
ಬರ್ರಿ.